ಕಿಚ್ಚ ಫ್ಯಾನ್ಸ್ಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಬಾದ್ಶಾ. ಏಪ್ರಿಲ್ ಸಿಕ್ಸ್ಟೀನ್ತ್ ಅಪ್ಡೇಟ್ಸ್ ಏನನ್ನೋದನ್ನ ಈಗಾಗಲೇ ಹೇಳಿದ್ದೆ ನಾನು. ಆ ಒಂದು ವಿಚಾರವನ್ನ ಕಿಚ್ಚ ಸುದೀಪ್ ಅವರು ಕನ್ಫರ್ಮ್ ಮಾಡಿದ್ದಾರೆ ನೋಡಿ. ಬಿಲ್ಲ ರಂಗ ಬಾಷಾ ಅನೂಪ್ ಭಂಡಾರಿ ಅವರ ಡ್ರೀಮ್ ಪ್ರಾಜೆಕ್ಟ್, ಕಿಚ್ಚ ಸುದೀಪ್ ಅವರ most expected big scale cinema. ಅಷ್ಟೇ ಅಲ್ಲ, ಕಿಚ್ಚನ ಅಭಿಮಾನಿಗಳ ಮೋಸ್ಟ್ ವಾಂಟೆಡ್ ಸಿನಿಮಾ ಕೂಡ ಹೌದು. ನಾಲ್ಕೈದು ವರ್ಷಗಳಿಂದ ಕಾತುರದಿಂದ ಕಾಯುತ್ತಿದ್ದ ಬಹುಬೇಡಿಕೆಯ ಪ್ರಾಜೆಕ್ಟ್ ಈಗ ಇದೇ ಮಂತ್ ಸಿಕ್ಸ್ಟೀನ್ತ್ಗೆ ಶುರುವಾಗ್ತಿದೆ. ಎಸ್, ಇದೇ ಏಪ್ರಿಲ್ ಸಿಕ್ಸ್ಟೀನ್ತ್ಗೆ ಬಿಲ್ಲ ರಂಗ ಬಾಷಾ ಸಿನಿಮಾ ಶೂಟಿಂಗ್ ಶುರುವಾಗ್ತಿದೆ. ಈ ಒಂದು ಸಿನಿಮಾಗಾಗಿ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ವರ್ಕೌಟ್ ಮಾಡಿ ಬಾಡಿ ಬಿಲ್ಡ್ ಮಾಡಿದ್ದಾರೆ. ಮತ್ತೊಂದು ವಿಚಾರ, ಬಿ ಆರ್ ಬಿನಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಸುದೀಪ್ ಅವರ ಆಪ್ತ ವಿನಯ್ ಗೌಡ ಕೂಡ ಆಕ್ಟ್ ಮಾಡ್ತಿದ್ದಾರೆ. ಇನ್ನುಳಿದ ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಸದ್ಯದಲ್ಲೇ ಅನೌನ್ಸ್ಮೆಂಟ್ ಆಗುತ್ತೆ. ಆದ್ರೆ ಒಂದಂತೂ ಸತ್ಯ, ಬಿ ಆರ್ ಬಿ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟರ್ಸ್ ಅಂಡ್ ಟೆಕ್ನಿಷಿಯನ್ಸ್ ವರ್ಕ್ ಮಾಡ್ತಿದ್ದಾರೆ. ಕಿಚ್ಚ ಸುದೀಪ್ ಅವರು ಹೇಳಿರೋ ಪ್ರಕಾರ ಈ ಸಿನಿಮಾ ಔಟ್ ಆಫ್ ಕಂಪ್ಯೂಟರ್ ಹೋಗ್ತಾ ಇದೆ. ಅಂದ್ರೆ ಬಜೆಟ್ ವಿಚಾರದಲ್ಲಾಗಿರ್ಬೋದು, ಟೆಕ್ನಿಕಲಿ ಸಿಕ್ಕಾಪಟ್ಟೆ ರಿಚ್ ಸಿನಿಮಾ. ಒಟ್ನಲ್ಲಿ ಕನ್ನಡ ಚಿತ್ರರಂಗದ ಬಿಗ್ ಸ್ಕೇಲ್ ನಲ್ಲಿ ತಯಾರಾಗ್ತಿರುವಂತಹ ಸಿನಿಮಾ ಅಂತಾನೆ ಹೇಳ್ಬೋದು. ಎಸ್, ಬಿ ಆರ್ ಬಿ ಬಗ್ಗೆ ಇನ್ ಡೀಟೇಲ್ ಆಗಿ ಬಿಲ್ಲಾರಂಗ ಭಾಷಾ ವಿಶೇಷತೆಗಳೇನು ಅನ್ನೋ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಹಾಗೂ I card ಅಲ್ಲಿ ಹಾಕಿರ್ತೇನೆ, ನೋಡಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳಿ.